Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಬಂದು ನನ್ನ ಸಂಡೇಯ vlog. ಸೊ ಒಂದು ಸಂಡೇ ಮಾರ್ನಿಂಗು ಸುಮಾರು 7 ಓ ಕ್ಲಾಕಿಗೆಲ್ಲ ಊರಿಗೆ ಹೋಗಬೇಕಿತ್ತು. ಊರಲ್ಲಿ ದೇವ್ರಿಗೆ ಅಭಿಷೇಕ ಇಟ್ಕೊಂಡಿದ್ವಿ. ಹಾಗಾಗಿ ಹಬ್ಬಕ್ಕೆ, ಊರ ಹಬ್ಬಕ್ಕೆ ಹೋಗಿರಲಿಲ್ಲ ಅಂತ ಹೇಳಿ ದೇವ್ರಿಗೆ ಅಭಿಷೇಕ ಇಟ್ಕೊಂಡಿದ್ರು ನಮ್ಮತ್ತೆ. ಹಾಗಾಗಿ ಫುಲ್ ಫ್ಯಾಮಿಲಿ ಅಂತಂದರೆ ನಮ್ಮ ಭಾವ, ಮೈದ, ನಾದ್ನಿ ಎಲ್ಲರೂ ಸಹ ಇವತ್ತು ಮಕ್ಕಳು ಎಲ್ಲರೂ ಸಹ ಈ ಒಂದು ಪೂಜೆಗೆ ಬರ್ತಾರೆ. ತುಂಬ ದಿವಸಗಳೇ ಆಗಿತ್ತು ಎಲ್ಲರೂ ಸಹ ಸೇರಿ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಈ ಥರ ಒಂದು ಸಂದರ್ಭ ಬಂದಾಗ ಮತ್ತು ದೇವರ ಅಭಿಷೇಕ ಮಾಡಿಸೋದು ಆಗಿದ್ದರಿಂದ ಸೊ ಎಲ್ಲರೂ ಬರೋದಕ್ಕೆ ಹೇಳಿದರು.
ಏನಾಯ್ತು ಆಲೆ?
ಹಾಗಾಗಿ ಎಲ್ಲರೂ ಮಿಸ್ ಮಾಡ್ದಂಗೆ ಬಂದಿದ್ದರು.
ಆ ಭುವಿ ಆಲೆ ಎಷ್ಟು ಉದ್ದ ಆಗ್ಬಿಟ್ಟವಳಲ್ವಾ?
ಯಾವ ರೀತಿ ಎಲ್ಲ ಪೂಜೆ ಎಲ್ಲ ಆಯಿತು ಅಂತ ಹೇಳಿ ಫುಲ್ಲು ನಿಮಗೆ ರಾ ಕ್ಲಿಪ್ಪಿಂಗ್ಸೇ ಇರುತ್ತೆ.
ನಾನು ಎಷ್ಟು ಉದ್ದ ಇದ್ದಾಳೆ ನೋಡಿ. ಆಲೆ ಒಂದು ವರ್ಷದ ಮೇಲಾಗೋಯ್ತು ನೋಡಿ. ಆ, ಏನ್ ಬೀಳ್ತು? ಅಯ್ಯೋ, ಅದಕ್ಕೆ ದಿಶಾಕ ನೋಡಿ ಈಗ ಹಾಕೊಂಬರ್ಲಿಲ್ಲ. ಅದೆಲ್ಲ ಕಿರಿಕಿರಿ ಅಂದ್ಬಿಟ್ಟು ಜೀನ್ಸ್ ಪ್ಯಾಂಟ್ ಹಾಕೊಂಬತ್ತೀನಿ ಅಂತ.
ಸೊ ಎಲ್ಲರೂ ಬಂದರು. ಎಲ್ಲರೂ ಬಂದಿದ್ದ ತಕ್ಷಣ ಮನೆಯಂತೂ ಫುಲ್ ಫಿಲ್ ಆಗಿತ್ತು. ಸೊ ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿಕೊಂಡು ಸ್ವಲ್ಪ ಟಿಫನ್ಗೆ, ಬ್ರೇಕ್ಫಾಸ್ಟಿಗೆ ಏನಾದರೂ ಮಾಡ್ಕೊಂಬರೋಣ ಅಂತ ಹೇಳಿ ಪುಳಿಯೋಗರೆ ಮಾಡ್ಕೊಳ್ತಾ ಇದ್ವಿ. ಸೊ ಮತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರು ಮತ್ತು ರೈಸ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ ಅದನ್ನು ಪ್ರಿಪೇರ್ ಮಾಡ್ಕೊಂಡ್ವಿ. ಮತ್ತು ಇನ್ನೊಂದೇನು ಅಂದರೆ, ಎಲ್ಲರೂ ಸೇರಿ ಬೇಗ ಬೇಗ ಬಂದಿದ್ದರಿಂದ, ಮಾರ್ನಿಂಗು ತುಂಬ ಬೇಗ ಬಂದಿದ್ದರಿಂದ ಟಿಫನ್ ಎಲ್ಲ ಏನೂ ಹೊರಗಡೆ ಮಾಡ್ಕೊಂಡು ಬಂದಿರಲಿಲ್ಲ. ಹಾಗಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿಬಿಡೋಣ ಅಂತ ಹೇಳಿ ರೈಸ್ ಎಲ್ಲ ಮಾಡಿ ಪುಳಿಯೋಗರೆ ಮಾಡಿಕೊಂಡು ಅಲ್ಲಿ ಊರ ಮುಂದೆ, ಅಂದರೆ ಮನೆ ಮುಂದೆ ಇರುವಂಥ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ನಾನು ರೆಗ್ಯುಲರ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರ್ತೀನಿ ಆ ವಿಡಿಯೋನ ದೇವಸ್ಥಾನದ್ದು.
ವಾ,
ಸೊ ಆ ಒಂದು ದೇವಸ್ಥಾನದಲ್ಲಿ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಮತ್ತು ಪೂಜೆ ಇಟ್ಕೊಂಡಿದ್ದು.
ಯಾಕೆ ಯಾಕೆ?
ಸೊ ಎಲ್ಲರೂ ಸಹ ಹೋಗಿ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಸಹ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಸುಮಾರು ಒಂದು 3, 3:30ನೇ ಆಗೋಗುತ್ತೆ. ಮಾರ್ನಿಂಗ್ ಬೇಗ ಬಂದ್ರೂ ಸಹ ಅಭಿಷೇಕ ಮಾಡೋದು ಸ್ವಲ್ಪ ಲೇಟ್ ಕೂಡ ಆಗುತ್ತಲ್ವ. ಸೊ ಹಾಗಾಗಿ ಇದೇ ನಮ್ಮ ಊರಿನ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನ. ಸೊ ಲಕ್ಷ್ಮೀ ದೇವಸ್ಥಾನದಲ್ಲಿ ಜಸ್ಟ್ ಪೂಜೆ ಮಾಡಿಸ್ಕೊಂಡು ಬಂದಿದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕ ಮತ್ತು ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡೋದಕ್ಕೆ ಹೇಳಿದ್ವಿ. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಈ ಒಂದು ಪೂಜೆ ಮಾಡೋ ಅಂಥದ್ದು.
ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಆಪೋ ಹಿಷ್ಠ ಯೋ ಭುವಸ್ತಾನಭೂರ್ಜೇತಸಾದನ ಮಹೇರಣಾಯ ಚಕ್ಷಸ ಯೋ ವಃ ಶಿವತ್ಮೋಹರಸಃ ತಸ್ಯ ವಾಜಯತೆ ಜನಃ ಉಷತೀರಿವ ಮಾತರಃ ತಸ್ಕರಂಗಮಾಮವಃ ಯಸ್ಯ ಕ್ಷಯಾಯ ಜನ್ಮತ ಆಪೋ ಜನಃ ಯಥಾ ಜನಃ ಹಿರಣ್ಯವರ್ಣಾಃ या स जातः कश्यपो या इन्द्रः अग्निव्यागतमं भवन्तु। शिवेन मा चक्षुषा पश्यता पश्यवय तमोप पृश्यतः पश्चिमे प्रभाकुमग्निगुं चक्षुषतो भुवेव मयि वत्सो बलमोजो विदत्त ओमानः सुवर्धनः पवित्रेण च शनिः यत्पूतास पुनातिनः पुनन्तमासेव जनाः पुनन्त विश्व आयुवत जातवेद।
ಸೊ ಅಭಿಷೇಕ ಎಲ್ಲ ಆಯಿತು. ಅಭಿಷೇಕ ಎಲ್ಲ ಆದಮೇಲೆ ಮತ್ತೆ ಒಂದು ಪೂಜೆ ಮಾಡಿ ನಂತರ ಅದಕ್ಕೆ ಅಲಂಕಾರ ಮಾಡಿ ಮತ್ತೆ ಇನ್ನೊಂದು ಪೂಜೆ ಮಾಡ್ತಾರೆ. ಸೊ ಫೈನಲಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಕೂಡ ಆಯಿತು. ಅಭಿಷೇಕ ಎಲ್ಲ ಮಾಡೋದ್ರಿಂದ ತುಂಬಾ ಲೇಟ್ ಕೂಡ ಆಗುತ್ತೆ. ಸೊ ಹಾಗಾಗಿ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಟಿಫನ್ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ವಿ ನಾವು. ತುಂಬ ಲೇಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಟಿಫನ್ ಎಲ್ಲ ಮಕ್ಕಳು ಎಲ್ಲ ಇದ್ರಲ್ಲ, ಸೊ ಟಿಫನ್ ಎಲ್ಲ ಮಾಡ್ಕೊಂಡಿದ್ವಿ. ತಿಂದ್ಬಿಟ್ಟಾದ್ಮೇಲೆ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ನಂತರ ದೇವ್ರಿಗೆ ಮತ್ತೆ ಅಲಂಕಾರ ಮಾಡಿ ಮತ್ತೆ ನೈವೇದ್ಯ ಎಲ್ಲ ಮಾಡ್ತಾರೆ. ಸೊ ನೈವೇದ್ಯ ಎಲ್ಲ ಮಾಡೋದಕ್ಕೆ ಎಲ್ಲ ಅವರು ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದರು. ನಮ್ಮೂರಲ್ಲೆಲ್ಲ 3 ವರ್ಷಕ್ಕೆ ಊರಹಬ್ಬ ಎಲ್ಲ ಮಾಡ್ತಾರೆ. ಊರಹಬ್ಬಕ್ಕೆ ನಾವು ಈ ಸರಿ ಯಾರೂ ಹೋಗೋದಕ್ಕೆ ಆಗಿರಲಿಲ್ಲ. ಮಕ್ಕಳಿಗೆ ಟೆಸ್ಟು ಮತ್ತು ಎಕ್ಸಾಮು ಆ ಥರ ಇದ್ದಿದ್ದರಿಂದ ಯಾರೂ ಹೋಗೋದಕ್ಕಾಗಿರಲಿಲ್ಲ ಅಂತ ಹೇಳಿ ಈ ಪೂಜೆನ ಇಟ್ಕೊಂಡಿದ್ರು ನಮ್ಮ ಅತ್ತೆಯವರು. ಸೊ ಫೈನಲಿ ಅಲಂಕಾರ ಎಲ್ಲ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ದೇವರು ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಸ್ವಾಮಿಗಳು ಒಬ್ಬರೇ ಇದ್ದಿದ್ದರಿಂದ, ಅವರೊಬ್ಬರೇ ಮಾಡಬೇಕಾಗಿದ್ದರಿಂದ ಸ್ವಲ್ಪ ನಿಧಾನನೂ ಕೂಡ ಆಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಕಣೋ ಪಾರಿವಾಳನ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಒಂದು ಬರ್ಡು ಮನೆ ಇದರಲ್ಲಿ ಹೆಂಚತ್ರ ಬರ್ಡ್ ಮರಿ ಹಾಕಿತ್ತು.
ಅಯ್ಯೋ, ಈ ಮೂರ್ ಜನ ಮಕ್ಳುಗಳ ಕತೆ ನೋಡು.
ಆ ಮರಿ ಬಿದ್ದುಬಿಡ್ತು ಕೆಳಗಡೆಗೆ. ಸೊ ಆ ಬಿದ್ದಿದ್ದ ತಕ್ಷಣವೇ ನಮ್ಮನೆ ಮಕ್ಕಳೆಲ್ಲ ಸೇರ್ಕೊಂಡು ಅದನ್ನು ಎತ್ಕೊಂಡೋಗಿ ಸಾಕಣ ಬನ್ನಿ ಅಂತೆಲ್ಲ ಹೇಳಿ ಅದನ್ನು ಪ್ರೊಟೆಕ್ಷನ್ ಮಾಡಿದ್ದು ಮಾಡಿದ್ದು.
ಮೂರ್ ಜನ. ಏ, ಅಲ್ಲಿ ಮೇಲ್ಗಡೆ ಇನ್ನೂ ಇದಾವೇನೋ ಕಣ್ರೋ. ಆ, ಇನ್ನೂ ಆಯ್ತಾ? ಅಯ್ಯೋ, ಮತ್ತೆ ಇದು ಮತ್ತೆ ಕೆಳಗೆ ಬಿದ್ದೋಗ್ಬಿಟ್ಟೈತಲ್ರೋ.
ಎಷ್ಟು ಹೇಳಿದ್ರು ಕೇಳಲಿಲ್ಲ. ಮಕ್ಳ ಕೈ ಸಿಕ್ಕಿದ್ರೆ ಕೇಳಬೇಕಾ, ಏನಾದ್ರೂ ಅದನ್ನು ಕಿತಾಪತಿ ಮಾಡ್ತಲೇ ಇರ್ತಾರೆ.
ಅಯ್ಯೋ, ಅದೇ ಇನ್ನೊಂದ್ 2 ದಿವಸ ಆಗಿದೆ, ಹಾರ್ಕೊಂಡೆ ಹೋಗ್ಬೋದಿತ್ತಲ್ಲ ಅದು. ಅದು ಬಿಡೆ, ಇರುತ್ತೆ ಅರ್ಪಡ್ಗ ಅದು. ದಿಶಾ, ಬರ್ಡು ಯಾಕ್ರೆ ಹಿಂಸೆ ಮಾಡ್ತೀರಾ? ನಮ್ಮ ಮನೆ ಹುಡುಗರು ನೋಡಿ ಹೆಂಗೆ ಅಂತ. ಇವಳೊಬ್ಳು ಚಿಕ್ಕವಳು, ಇವಳೊಬ್ಳು ದೊಡ್ಡವಳು. ಅಕ್ದಿರ್ ಸರಿಯಾಗವ್ರೆ ಅಕ್ಕ.
ಅದು ಬೇರೆ ಇಲ್ಲಿ ಇರುವೆ ಐತೆ ಗೊತ್ತಾ?
ನಾವೇನು ಮಾಡಲಿ ದಿಶಾ? ಅದು ಬರ್ಡ್ ಬಿದ್ದೋಗೈತೆ, ಎತ್ಕೊಂಡು ಹೋಗುತ್ತೆ ಬಿಡು ಬರ್ಡ್ ಬಂದು.
ಅದು ಬೇರೆ ಇರುವೆಗಳೈತೆ.
ಥೂ, ನಾನು ಏನು ಮಾಡ್ಲಪ್ಪ ಇವಾಗ? ಹಾಸಿಗೆ ತಗೊಂಡು ಕೊಡ್ಲಾ? ಏ, ಏನು ಮಾಡಲ್ಲ ಬಿಡೋ ದಿಶಾ, ಬೇಡ. ಅದು ಎಷ್ಟು ಉದ್ದ ಕಾಲ್ಗಳು ಅವಕ್ಕೆ. ಅದು ಇನ್ನೊಂದು 2 ದಿವಸ ಅದೇ ಹಾರ್ಕೊಂಡು ಹೋಗ್ಬಿಡುತ್ತೆ.
ನಾಯಿ ಎತ್ಕೊಂಡೋಗ್ತದೆ ಅಂದ್ರೆ ಜೊತ್ತಾಗ್ದು ಒಳಕಿಕ್ಕೋ ಒಂದು ಬಾಕ್ಸ್ ಒಳಕ್ಕೆ. ಕರ್ಮ ಕಾಂಡ ನಮಗೆ. ಅದ್ರೊಳಗೆ ಇನ್ನೂ ಎಷ್ಟೊಂದು ಇದಾವೆ ಅನ್ಸುತ್ತೆ ಕಣೆ ಬರ್ಡು.
ಅದೇ ನೂಕಿರ್ತವೆ.
ಬಿಡು ಮತ್ತೆ, ಏನೋ ಏನು ನಾಯಿ ಎತ್ಕೊಂಡೋಗಲ್ಲ ಬಿಡು. ಹೋಗಲ್ ಪೂಜೆಗೆ ಹೋಗ್ರಿ, ಹೋಗ್ರಿ ನೋಡು. ಪಾರಿವಾಳ ನನ್ನ ಅದು? ಏ ಅಲ್ಲ. ಅಲ್ಲೇ ಐತಾ? ಒಳಗಡೆ ಐತಾ? ಎರಡೋ ಮೂರೋ ಇದಾವ ಕಣ ಅದ್ರೊಳಗಡೆ.
ಥರ್ಡ್ ಪ್ಲೇಸ್ ಸಿಕ್ತಾಗ ನಂಗೆ ಖುಷಿ ಆಯ್ತು ಅಂತ ಹೇಳಿದ್ಲವಳು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇಡೀ ಸ್ಕೂಲ್ ಅಂದ್ರೆ ಅವಳ ಸ್ಕೂಲಿಗೆ ಅವಳು ಥರ್ಡ್ ಪ್ಲೇಸ್ ತಗೊಂಡ್ಬಂದಿದ್ದಾಳೆ ಅಂತ.
ಗೊತ್ತಾಯ್ತು ಕಣೆ, ಅವಳು ಸ್ಪೀಡಾಗಿ ಹೇಳಿದ್ಲಲ್ಲ, ಅದೇನು ಸ್ಪೀಡಾಗಿ ಹೇಳಿದ್ಲು ಅಂತ ಗೊತ್ತಾಗ್ಲಿಲ್ಲ ಅಷ್ಟೇ.
ನಾನು ಥರ್ಡ್ ಪರ್ಸನ್ ಯಾರು ಸ್ಲೋ ಆಗಿರೋದು?
ನೀನೇ ಅಂತ? ಓ ಮೈ ಗಾಡ್, ಸ್ಲೋ. ಅದಕ್ಕಿಂತ ಫಾಸ್ಟ್ ಆಗಿದ್ದಾರೆ ಅಂತ ನೀ ಹೇಳೋದು. ಹ್ಞೂ ಹ್ಞೂ
ಅದು ಹಂಗ ಹಂಗ ಅಗ್ಲಗ್ಲ ಮಾಡ್ಬೇಡ.
ನೀನು ಇಂಗ್ಲೀಷಲ್ಲೇ ಹೇಳು.
It's on or off? Off. ನಮ್ಮ ಕಾಲೇಜಲ್ಲಿ ಟೀಚರು.
ಕಾಲೇಜಲ್ಲಿ ಇಂಗ್ಲೀಷಲ್ಲೆಲ್ಲ ಮಾತಾಡೋ ಸೀನೇ ಇಲ್ಲ.
ಟೀಚರ್.
ಅವಳಿಗೆ ನೀನು ಇಂಗ್ಲೀಷಲ್ಲಿ ಹೇಳಿದ್ರೇನೆ ಅರ್ಥ ಆಗೋದು, ಕನ್ನಡದಲ್ಲಿ ಹೇಳಿದ್ರೆ ಅವಳಿಗೆ ಅರ್ಥ ಆಗಲ್ಲ.
What it is? My name is Disha. Not like that. Then ಅವಳ ತಲೆ ನೆನ್ಸ್ಕೊಂತಾಳೆ, ಏನು ಯಾವ ಎಕ್ಸಾಂಪಲ್ ಕೊಟ್ಟೆ.
ಸ್ಟಾರ್ಟ್. ಅಯ್ಯಯ್ಯೋ, ಈಸಿ ಅದು, ಸಖತ್ ಈಸಿ ಅದು.
Violet.
Colour ಬೇಡ,
Cricket match. Numbers, numbers.
Number.
Numbers
1 to 100. App ಮಾಡ.
ಯೋಚನೆ ಮಾಡ್ಕೊಂಡು ಹೊಡಿಬಾರ್ದು, ಪಟ್ಟ ನೋಡಿ.
29, 30, 32, 34, 35.
31, 33,
ಚೆನ್ನಾಯ್ತಾ? ಚೆನ್ನಾಯ್ತಾ? ಚಿನ್ಮಯಿಗೂ ಸ್ವಲ್ಪ ಹುಳಿ ಆಯ್ತಾ? ರೈಸ್ ಹಾಕ್ಲಾ ಸ್ವಲ್ಪ? ಮೊಸರು ಹಾಕ್ಲಾ ಅದಕ್ಕೆ? ಕರ್ಡ್ ಹಾಕ್ಲಾ?
4, 9, 42. Bye bye.
Disturbance ಮಾಡಬಾರ್ದು.
10.
1, 36, 10, 3.
18, 4, 9.
ಕಾಲು ಇಲ್ಲೇ ಇಲ್ಲ.
You don't know what 18, 4, 9, 42.
101.
100 ಸುಮ್ಮನೆ 100, 101,
36.
36. 36.
<laughs>
36, 10, 10,
10, 9, 8, 7, 6, 5.
3, 3,
ಅವಳಿಗೆ ಭಾರಿ ಇಷ್ಟ. 22.
23.
24. 25. 26.
ನಾವು ಚೆನ್ನಾಗಿಲ್ಲ. ಸೊ ನಮ್ಮ ಬಾವನ ಮಕ್ಕಳು, ನನ್ನ ಮೈದನ ಮಕ್ಕಳು, ನಮ್ಮ ನಾದಿನಿ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಸೇರಿಕೊಂಡು ಗೇಮ್ ಆಡ್ಕೊಂಡು ಕೂತ್ಕೊಂಡು ತುಂಬ ದಿವಸಗಳೇ ಆಗಿತ್ತು ನಾವೆಲ್ಲ ಈ ಥರ ಸೇರಿ. ಸೊ ತುಂಬಾ ಖುಷಿ ಆಯಿತು. ಸಂಡೇ ಅಂತೂ ಫುಲ್ಲು ತುಂಬಾ ಖುಷಿಯಾಗಿ ಎಲ್ಲರೂ ಮಕ್ಕಳು ಸಹ ಎಲ್ಲರೂ ಒಟ್ಟಿಗೆ ಕೂಡ್ಸೋದು ಕಷ್ಟ, ಏಕೆಂದರೆ ಕಾಲೇಜ್ಗೆ ಹೋಗ್ತಿರ್ತಾರೆ, ಸೊ ಸ್ಕೂಲಿಗೆ ಹೋಗ್ತಿರ್ತಾರೆ. ಹಾಗಾಗಿ ಒಂದು ಟೈಮ್ ರಜಾ ಇರೋದಿಲ್ಲ, ಓದ್ಕೊಳ್ಳೋದಿರುತ್ತೆ, ಟೆಸ್ಟು ಆ ಥರ ಎಲ್ಲ ಇದ್ದಿದ್ದ ಟೈಮಲ್ಲಿ ಎಲ್ಲರೂ ಸೇರೋದು ಕಷ್ಟ ಆಗಿಬಿಡುತ್ತೆ ಆಗ. ಸೊ ಈ ಸರಿ ಮಾತ್ರ ಎಲ್ಲರೂ ಸೇರಿದ್ವಿ ಮತ್ತು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳಂತೂ ಫುಲ್ಲು ಎಂಜಾಯ್ ಮಾಡಿದ್ರು. ಸೊ ನಾವು ಕೂಡ ತುಂಬ ದಿವಸ ಆಗಿತ್ತು ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿದ್ವಿ. ಸೊ ಪೂಜೆ ಎಲ್ಲ ಮುಗ್ದಿತ್ತಲ್ವ, ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಧ್ಯಾಹ್ನದ ಊಟನೂ ಸಹ ಮುಗಿಸ್ಕೊಂಡು ಮತ್ತೆ ತೋಟದ ಹತ್ರ ಹೊರಡೋದು ಅಂತ ಹೇಳಿ ರೆಡಿ ಆಗ್ತಿದ್ವಿ. ಫೋಟೋ ಹೊಡಿಬೇಕಂತ.
ಫಸ್ಟ್ ನೀನೆಲ್ಲ ಇದೆಲ್ಲ ರೆಡಿ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ಅವರು ಡೇಟ್ ತಗೊಂಡ್ರೆ.
ನೀವು ತೋರಿಸಿ. ತೋರಿಸಿ ತೋರಿಸಿ, ಎಲ್ಲ ತೋರಿಸ್ರಿ ಎಲ್ಲ. ನಿಮ್ಮ ಅಪ್ಪ ಒಬ್ಬ ನೋಡ್ಕೊಬಿಟ್ಟಾನೆ ಬಂದಾಗೆಲ್ಲ ಅದು ಮುಟ್ಟೋದು. ನಮ್ಮ ಅಪ್ಪ ಇದು, ನಮ್ಮ ಅಪ್ಪ ಇದು. ನೋಡಿ ಇವ್ ಕತೆ ನೋಡಿ ಇವಾಗ. ಒಬ್ಬ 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 ಮಕ್ಕಳ ಸೈನ್ಯ.
ಮೂರ್ತಿ ಕಾಂತ, ನಾನು ಮೂರ್ತಿ ಕಾಂತ ನೋಡ್ರಿ.
ನಿನ್ನು ಮತ್ತೆ ಆ ಮೂರ್ತಿರ್ನ ಕಂಡುಹಿಡಿಬೋದು.
ಕಾಂತ ನಮ್ಗಿಂತ ಫುಲ್ಲಾಗಿದ್ದ ಅವನು.
ಎಲ್ಲ ಎಲ್ಲ ತೋರ್ಸು, ಅವಳೇ ತೋರ್ಸು ತೋರ್ಸು ಸುಮ್ಮನೆ ಅವ್ರ ಅಪ್ಪನ ತೋರ್ಸಪ್ಪ, ನಿಮ್ಮ ಅಪ್ಪನ ತೋರ್ಸು.
ಕಂಡಿಡಿಯಕ್ಕಾಗಲ್ಲ.
ಏ ಈಚೆಗೆ ಬಂದ್ಬಿಟ್ರತ್ತಾಗೆ ಕಂಡಿಡಿತಾಳೆ, ಸುಮ್ಮನೆ ಕಂಡಿಡಿತಾಳೆ.
ಒಂದು ಅಲ್ಲ, ಸುಂಕುಳ ಆಯ್ತಾ ಅಂತ ಕೇಳಿದ್ರೆ ಹುಳ ಬರ್ತದೆ ಅಂತೀಯ. ಎಲ್ಲೋಗಿದ್ರಾ? ನೀರ್ ತರಕ? ಅವಳ ತಲೆ ಮೇಲೊಂದು, ಸೊಂಟದ ಮೇಲೊಂದು ಕರ್ಕೊ ಹೊಸ್ಕೊ ಬರ್ಬೇಕಾಯ್ತು ತಾನೆ. ನಮ್ಮನೇಲಿ ಕರ್ಕೊಂಡು ಫಸ್ಟು.
ಕರ್ಕೊಂಡು ಹೋಯ್ತಿದ್ದೆ.
ಹಾಂ,
ಅಷ್ಟರಲ್ಲಿ ಒಂದು ಕೇಳಿದಲ್ಲ, ಕರ್ಕೊಂಡ್ ಬಂದ್ಬಿಟ್ಟೆ ಈ ಕಡೆ. ಇಲ್ಲಾಂದ್ರೆ ನಾನು ದಿಶಾ ಬಾಯಲ್ಲಿ ಎಳ್ಕೊಂಡು ಹೋಯ್ತಿದ್ದೆ ಅವಳನ್ನ.
ನೋಡಿ, ಇನ್ನೊಬ್ರೆಲ್ಲ, ಇನ್ನೊಬ್ರು ಮಿಸ್ಸಿಂಗ್. ಬರ್ತಾರೆ ಬರ್ತಾರೆ ಅವರು.
ಅವರು ಬರ್ತಾರೆ.
ಅವರು ಬರ್ತಾರೆ. ಕೈಗೆ ಹಿಂಗೆ ಫೋಟೋನ ಎಲ್ಲ ಭೂಮಿ.
ಭೂಮಿ ಎಲ್ಲಕ್ಕಿದ್ಯಾ ಬೈಲಿ.
ಅಯ್ಯೋ, ಇವಳು ನಮ್ ತನುಷನ್ ತರ ಅಲ್ಲೇ ಇದು ಮಾಡ್ಕೋದು. ಸೊ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿ ಇನ್ನೇನು ಹೊರಡೋ ಟೈಮಲ್ಲಿ ಹಾಗೆ ತೋಟಕ್ಕೆ ಒಂದು ವಿಸಿಟ್ ಹಾಕ್ಬಿಡೋಣ ಅಂತ ಹೇಳಿ, ಇನ್ನೇನು ಹಬ್ಬ ಬರ್ತಾ ಇದೆಯಲ್ಲ, ಒಂದು ಸ್ವಲ್ಪ ಬಾಳೆಗೊನೆ ಎಲ್ಲ ಇತ್ತು, ಕಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು ನಮ್ಮತ್ತೆ. ಹಾಗಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಅವ್ರವ್ರ ಕಾರಲ್ಲಿ ಕೂತ್ಕೊಂಡು ತೋಟದ ಹತ್ರ ಹೊರಟ್ವಿ. ಸೊ ತೋಟದ ಹತ್ರ ಬಾಳೆಗೊನೆ ಕಟ್ ಮಾಡಿಕೊಂಡು ಮತ್ತೆ ನಾವು ಬೆಂಗಳೂರಿಗೆ ರಿಟರ್ನ್ ಆದ್ವಿ. ಸೊ ಮಳೆ ಬರೋ ಥರ ಇತ್ತಲ್ವ, ಹಾಗಾಗಿ ಹೊರಟ್ಬಿಡೋಣ ಬೇಗ ಅಂತ ಹೇಳಿ ಮಾರ್ನಿಂಗೇ ಬೇಗ ಬಂದಿದ್ದರಿಂದ ಫುಲ್ಲು ಟಯರ್ಡ್ ಕೂಡ ಆಗಿದ್ರು ಮಕ್ಕಳಂತೂ.
ತೆಂಗಿನ ಮರ ಕಾಣಿಸ್ತಾವ?
ಫುಲ್ಲು ತುಂಬಾ ಎಂಜಾಯ್ ಮಾಡಿ ಓಡಾಡಿ ತುಂಬಾ ಸ್ಟ್ರೈನ್ ಆಗಿದ್ದರು.
ದಿಶುನ ಬಿದ್ಯೋದಿಕ್ಕೆ. ನಮ್ದು ತೋಟ ನೋಡಿ ಎಷ್ಟು ಚೆನ್ನಾಗಿ ತೆಂಗಿನ ಮರಗಳೆಲ್ಲ ಬಂದಿದೆ. ಟೊಮೊಟೊ ಗಿಡ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ.
ಎಲ್ಲ ಒಣಗೋಯ್ತು ಅಂತ.
ಟೊಮೊಟೊ ಗಿಡ ಎಲ್ಲ ಒಣಗೋಗ್ಬಿಟ್ಟೈತೆ. ಮತ್ತೆ ಇನ್ನೊಂದ್ಸರಿ ಇನ್ನೊಂದು ಟ್ರಿಪ್ ಹಾಕ್ತಾರೆ
ಅದನ್ನೇ ಹಾಕ್ತಾರೋ ರಾಗಿನೇ ಹಾಕ್ತಾರೋ ಗೊತ್ತಿಲ್ಲ.
ಇವಾಗ. ಮತ್ತೆ ಅದು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ.
ಬಾಳೆಕಾಯಿ ಚೆನ್ನಾಗಿ ಬರೋಕ್ಕೆ ಗೊಬ್ಬರ ಏನೋ ಹಾಕ್ಬೇಕಂದ್ರೆ ಅದು ಹಾಕಿದ್ರೆ ಏನು ಬರ್ತದೆ?
ದಪ್ಪ ಇರೋದು ನೋಡ್ರಿ ಚರು.
ಹೌದು, ಇಟ್ಟಿಟ್ಟಪ್ಪ.
ನಾನು ನಮ್ಮ ಯಜಮಾನ್ರು ಹೋಯ್ತೀವಿ ನೋಡ್ರಿ. ನಾವು ನಮ್ಮ ಯಜಮಾನ್ರು ಒಳಗಡೆಗೆ ಹೋಯ್ತೀವಿ, ಹೆಂಗೆ ಬಲ್ತಿರೋ ಕಿತ್ಕೊಬತ್ತೀವಿ ಅಂತ.
ಆಯ್ತು ಆಯ್ತು, ರೂಢಿ ಆಗಿದ್ದೀರ ಹೋಗ್ತೀರ.
ಹ್ಞೂ, ಅವತ್ತು ಇವ್ರು ಕಿತ್ಕೊಂಬನ್ರಿ ಅಂದ್ರೆ ಬಾರೆ ನೀನು ಹೋಗ್ತಾರೆ. ನಟರಾಜಪ್ಪ, ಇದು ಬಲ್ತಿಲ್ವಾ? ಹಾಂ, ಬಲ್ತೈತೆ. ಹಾಂ, ಅದನ್ನೇ ಅದಕ್ಕೆ ತೋರಿಸ್ತಾ ಅದು ನಾವು. ಏ, ಇದು ಹಂಗೆ ಕಟ್ ಮಾಡ್ಬಿಡ, ಕೆಂಪಾಗೈತಲ್ಲ ಅದು. ಅಲ್ಲಿ ಹೊಡಿ. ಏ, ಇದು ಕೊಡಿ, ಕಚ್ ಮಾಡ್ಬೇಡ. ಅಲ್ಲ, ಬಾಳೆಕಾಯಿ ಕಚ್ ಮಾಡ್ಬೇಡ, ಅಲ್ಲಿ ಹೊಡಿ. ಏ, ನಿಧಾನ ಪ್ಯಾಂಟು ನೋಡಿ ಬರ್ದಿಕ್ಕ. ಈ ಥರ ಈ ಥರ ಹೊಡಿಬೇಕು. ನೀವೆಲ್ಲ ವೀಕ್ಷಣೆಗೆ ಬಂದಿದ್ದೀರೇ? ವೀಕ್ಷಣೆಗೆ ಬಂದಿದ್ದೀರಾ? ಏನ್ ಸುಮಕ್ಕ? ಆಶಾರ್ ಇಲ್ಲಿ ನೋಡಿ, ಇಲ್ಲಿ ನಿಂತಿಲ್ವಾ? ಇಲ್ಲಿ ಇಲ್ಲಿ ಬಂದು ಎಲ್ಲ ನಿಂತವ್ರು ನೋಡಿ, ಎಲ್ಲ ತೋಟಕ್ಕೆ ಲಗ್ಗೇಜ್.
ಆಂಟಿ ಎಲ್ಲಿ ಎಲ್ಲತ್ತೆ?
ಹಂಗಾಗೈತೆ, ಅದಕ್ಕೆ ಹಂಗ್ ಬಟ್ಟೆ ಎಲ್ಲ
ಎಲ್ಗೋತಿಲ್ಲ ಹಂಗಾಸಿ.
ಎಲ್ಲ ಒಂಬಳೆ ಇತ್ತು. ಎರಡೆರಡು ತಗೊಂಡೋಗ್ರಿ, ಕರೆ ಆಯ್ತದೆ.
ಸುಮ್ಮನೆ ದಿಶಾ, ಅದೇ ಹಾಲು ಬಿಡು, ಕರೆ ಆಯ್ತು, ಸುಮ್ಮನಿರು ಒಂದು ನಿಮಿಷ.
ಅಮ್ಮ ಅಲ್ಲಿ ಮೂರವೆ.
ಇಟ್ಕ ಅದೇಕೆ
ಏನಂತೆ?
ಕತ್ತರಿಸ್ಕೊಂಡ್ರಿ ಇದ್ರಿ.
ಅಲ್ಲ, ಕಟ್ ಮಾಡ್ಕೊಂಡು ಸಾಕು. ಮಂಜುಂಗೆ ಒಂದಂತೆ. ಮಂಜಾನ್ ಬೇಡ ಬೇಡ ಅಂತಾನೆ ಅವನಂತ ಅವನು.
ಒಂದ್ ತಗೊಂಡೋಗ್ಲಿ ಇದ ಇವೆರಡು ಅಕ್ಕ ಹಿಂಗೆ.
ಅಮ್ಮಂಗೊಂದು ಅಲ್ಲೈತೆ. ಹಂಗೆ ತಗೊಂಡೋಗನ್ ಬಿಡು, ಅಲ್ಲೇ ಇಡ.
ಅಲ್ಲೇ ನಡೀಲಿ, ತಗೊಂಡು ಎಲ್ಲ ಕರೆ ಆತವೆ.
ಹಂಗೆ ಎಲ್ಲ ಹೊತ್ಕೊಂಡು ಓಡಾಡಕ್ಕಾಗಲ್ಲ. ಸಾಕ ನಿಮ್ಗೆ ಒಂದು. ಯಾವ ಬಾಯ್ ಬಾಯ್.
ಬಾಯ್.
ನೀರು ಹೋಗೋಣ ಹೋಗೋಣ ಬನ್ನಿ ಎಲ್ಲಾರು.
ಸೊ ಫೈನಲಿ ಬಾಳೆಕಂದೆಲ್ಲ ಕಟ್ ಮಾಡ್ಕೊಂಡ್ವಿ. ಹಬ್ಬ ಹತ್ರ ಇರೋದ್ರಿಂದ ಎಲ್ಲರೂ ಎರಡೆರಡು ಗೊನೆ ಬಾಳೆಹಣ್ಣು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಬಂದಿತ್ತು.
ಇವ್ರಿಗೆ ಇವಾಗ ಎಲ್ಲಾರ ಕೈಲೂ ಒಂದೊಂದು ಗೊನೆ.
ಸೊ ಮಕ್ಕಳು ಸಹ ಎಲ್ಲ ತೋಟದ ತುಂಬ ಓಡಾಡಿಕೊಂಡು, ಟೊಮೊಟೊ ಗಿಡ ಎಲ್ಲ ಹಾಕಿದರೆ ಅಷ್ಟು ಓಡಾಡೋದಕ್ಕೆ ಕಷ್ಟ ಆಗುತ್ತೆ. ಅಷ್ಟು ಸ್ವಲ್ಪ ಫ್ರೀ ಆಗಿದ್ದರಿಂದ ಅವರು ಕೂಡ ಎಲ್ಲ ಓಡಾಡಿಕೊಂಡು ಅಲ್ಲೆಲ್ಲ ಆಟ ಆಡಿಕೊಂಡು ಬಂದರು. ಸೊ ಮಳೆ ಬರೋದು ಇನ್ನೇ ಸ್ಟಾರ್ಟ್ ಆಗುತ್ತೆ ಅಂತ ಅನಿಸ್ತು. ಹಾಗಾಗಿ ಎಲ್ಲರೂ ಕೂಡ ಒಬ್ರೊಬ್ಬರಾಗಿ ಹೋಗ್ಬಿಟ್ವಿ ನಾವು ಕೂಡ.
ಸಾಲು ಮರದ ತಿಮ್ಮಕ್ಕ.
ಯಾರೋ ಮೂವಿ ಮಾಡಕ್ ಹೋಗಿದ್ದೆ.
ನೋಡು, ಇದೇ ರೋಡು, ಇದೇ ರೋಡ್ ಅದು ಹುಲಿಕಲ್.
ಬುಕ್ಕಲ್ಲಿ ಐತೆ.
ನೋಡಿ, ಇದೆಲ್ಲ ಪ್ಲಾಂಟ್ಸು. ಏನ್ತ್ರ ಪ್ಲಾಂಟ್ಸ್ ಹೇಳು?
ಬನಿಯನ್ ಟ್ರೀ.
ಬ್ಯಾನಿಯನ್ ಟ್ರೀ, ಆಲು ಮರದ ಗಿಡಗಳು. ಉದ್ದಕ್ಕೂ ಅವಲ್ವಾ ರೀ?
ಅಲ್ಲಿ ನಾವು ತಿಳ್ಕೊತೀವಲ್ಲ, ಅಲ್ಲಿವರೆಗೂ,
ಹಾ, ಅಲ್ಲಿಂದಲೇ ಸ್ಟಾರ್ಟ್ ಅಲ್ವಾ?
ಹುಲಿಕಲ್ಲಿಂದ ಅಲ್ಲಿವರೆಗೂ.
ಹುಲಿಕಲ್ ನೋಡಿ, ಎಷ್ಟು ದೂರದವರೆಗೂ ಹಾಕವ್ರೆ. ಎಲ್ಲ ಒಂದೇ ಸಮ, ಎಷ್ಟು ಚೆನ್ನಾಯ್ತಲ್ಲ.
ಸೊ ನಾವು ಊರು ಬಿಟ್ಟಾಗ ಸುಮಾರು ಒಂದು 5:30 ಆಗಿತ್ತು. ಸೊ ಮಧ್ಯದಲ್ಲಿ ಬರಬೇಕಾದ್ರೆ ತುಂಬಾ ಮಳೆ ಕೂಡ ಸ್ಟಾರ್ಟ್ ಆಯಿತು. ನಂತರ ನೆಲಮಂಗ್ಲದಿಂದ ಮುಂದಕ್ಕೆ ಮಳೆನೇ ಇರಲಿಲ್ಲ. ಸೊ ಫೈನಲಿ ಮಳೆ ನಿಂತೇ ಹೋಯಿತು. ನಾವು ಇಷ್ಟೊಂದು ಜೋರಾಗಿ ಬರ್ತಿದೆಯಲ್ಲ ಮಳೆ ಅಂತ ಅಂದ್ಕೊಂಡ್ವಿ, ಬಟ್ ಅಷ್ಟು ಮಳೆ ಮಧ್ಯದಲ್ಲಿ ಮಾತ್ರ ಬಂದಿದ್ದು. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಮತ್ತು ನಮ್ಮ ಊರಿನ ಒಂದು ಆಂಜನೇಯನ ಸ್ವಾಮಿ ದೇವರ ಒಂದು ಪೂಜೆ ಎಲ್ಲ ಯಾವ ರೀತಿ ಇತ್ತು, ಮತ್ತು ಮಕ್ಕಳು ಯಾವ ರೀತಿ ಎಲ್ಲ ಎಂಜಾಯ್ ಮಾಡಿದ್ರು ಅಂತ ಎಲ್ಲ ಹೇಳಿ ನೋಡಿದ್ರಲ್ಲ.
ಅದಕ್ಕೆಲ್ಲ ಸೇರಿ ಹಾಕ್ತಾರಲ್ಲ.
ಸೊ ಎಲ್ಲ ತುಂಬ ಡೀಟೇಲಾಗಿ ಫೇಸ್ನ ತೋರ್ಸೋದಕ್ಕೆ ಹೋಗಲಿಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಜಸ್ಟ್ ನಾನು ಮೆನ್ಷನ್ ಮಾಡಿ ಮಾತ್ರ ಹೇಳಿರ್ತಕ್ಕಂಥದ್ದು. ಸೊ ಫೈನಲಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.